ನಮಸ್ತೆ, ಗುಬ್ಬಿ ತಾಲೂಕು ಜನರಲ್ ಪ್ರಾಪರ್ಟಿ ಜಮೀನು, ವಿಲೇಜ್ ಪಕ್ಕ ಇರೋದು ಜಮೀನು, ಜನರಲ್ ಪ್ರಾಪರ್ಟಿ. 3 ಎಕರೆ 21ಗುಂಟೆ ಜಮೀನು. ಇದು ಸ್ಟಾರ್ ರೋಡು, ಒಂದು 50 ಮೀಟ್ರ್ ಹೋದರೆ ಸ್ಟಾರ್ ರೋಡು. ಮತ್ತು ಇದು ವಿಲೇಜಿಂದ CC road attach ಇರೋ ಜಮೀನು. ಮಾವಿನ ತೋಟ ಒಂದೊಂದು ಹೋಗೈತೆ, ಒಂದೊಂದು ಮಾಡ್ಕೊಬೋದು. ಎರಡು ಸೈಡ್ ರೋಡ್ ಸಿಗುತ್ತೆ, ಏನು ತೊಂದರೆ ಇಲ್ಲ. ಜನರಲ್ ಪ್ರಾಪರ್ಟಿ, ಯಾವುದೇ ಥರ ತೊಂದರೆ ಇಲ್ಲ. ಜಮೀನು ನೀಟ್ ಮಾಡ್ಕೊಂಡಿಲ್ಲ, ಸೂಪರಾದ ಜಮೀನು, ರೆಡ್ ಸಾಯಿಲು, ಗುಬ್ಬಿ ತಾಲೂಕು. ಇದು ಗುಬ್ಬಿ 23km, ತುಮಕೂರು ಬಂದು 32-33km, ಬೆಂಗಳೂರು 105km. 3 ಎಕರೆ 23 ಗುಂಟೆ, 21 ಗುಂಟೆ. ಚೌಕಟ್ಟಾದ ಜಮೀನು, ಯಾವುದೇ ಥರ ಲಿಟಿಗೇಷನ್ ಇಲ್ಲ. CC road attach ಇರೋ ಜಮೀನು, ಸೂಪರಾಗೈತೆ ಜಮೀನು. ಈ ಜಮೀನಲ್ಲಿ ಒಂದು 30ರಿಂದ 40 ತ್ಯಾಗ ಸಿಲ್ವರ್ ಟೀಕ್ ಐತೆ. ಮತ್ತು ಮಾವಿನ ಗಿಡ ಐತೆ. ಒಂದು 60ರಿಂದ 70 ಮಾವು ಬರುತ್ತೆ. ಒಂದೊಂದು ಸ್ವಲ್ಪ ಹೋಗವೆ ಮಾವು, ಮಾವಾದರೂ ಹಾಕೊಂಬೋದು ರಿಟನ್ನು. ಇಲ್ಲ ಯಾರಾನ ಅಡಿಕೆ ತೋಟ ಮಾಡ್ತೀನಿ, ತೆಂಗಿನ ತೋಟ ಅಂದರೂ ಮಾಡಿದ್ರು ಸೂಪರು. ಗ್ರೌಂಡ್ ವಾಟರ್ ಮಾತ್ರ ಸೂಪರಾಗೈತೆ. ನಕಾಶೆ road attach, CC road, village attach ಇರೋದು. 24 ಅವರ್ಸು ಸೇಫ್ಟಿ ಪ್ಲೇಸು, ಯಾವುದೇ ಥರ ತೊಂದರೆ ಇಲ್ಲ ಜಮೀನಿಗೆ. ಇನ್ನೂ ಜಮೀನು ಜಾಸ್ತಿ ಬೇಕು ಅಂದರೆ ಒಂದು ಹಿಂದೆ ಒಂದು ತಟ್ಟಿ ಮಾಡೋರು, ಇದು ಸಿಮೆಂಟಿಂದು ಇದೆಲ್ಲ ಬಿಟ್ಟವ್ರೆ, ರೆಡಿ ಮಾಡ್ಕೊಬೇಕು. ಗ್ರೌಂಡ್ ವಾಟರು ಸೂಪರ್ ಬರುತ್ತೆ. ಈ ಜಮೀನಲ್ಲಿ ಈ ಥರ ಎಲ್ಲ ಟೀಕ್ ಮರಗಳು ಐತೆ. ಸ್ವಲ್ಪ 3.5 ಎಕರೆ, 3 ಎಕರೆ 21 ಗುಂಟೆ. ನಮಗಿನ್ನೂ 1.5 ಎಕರೆ ಬೇಕು ಅಂದರೆ ಈ ಜಮೀನು ತಗೊಂಡರು ಪಕ್ಕದಾಗೆ ತಗೊಬೋದು. 1 ಎಕರೆ 12 ಗುಂಟೆ ಜಮೀನು ಐತೆ, ಇನ್ನೂ ಪಕ್ಕದಾಗಿರೋದು ಖಾಲಿ. ಈ ಜಮೀನು ತಗೊಂಡ್ರೆ ಈ ಜಮೀನಿಗೆ ರೋಡಿಲ್ಲ. ಈ ಜಮೀನವರು ಸ್ವಲ್ಪ ನೆಗೋಷಿಯಬಲ್ಲಾಗೆ ತಗೊಬೋದು, ಪಕ್ಕದ ರೋಡ್ ಇಲ್ಲದ ಕಾರಣಕ್ಕೆ ಇವರೇ ತಗೊಬೋದು. ಇಲ್ಲ ನಮ್ಮ ಬಜೆಟಿಗೆ ಸಾಕು ಅಂದರೆ ಮ್ಯಾನೇಜ್ ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ.
ಜನರಲ್ ಪ್ರಾಪರ್ಟಿ, ಪೇಪರ್ ಜೆನ್ಯನ್ ಐತೆ ನೋಡ್ರಿ. ಮಾವೆಲ್ಲ ಈ ಥರ ಐತೆ. ಸ್ವಲ್ಪ ಮಾವು ಐತೆ, ಮಾವು ತೆಗ್ಸಿ ತೋಟ ಮಾಡ್ತೀನಿ ಅಂದ್ರೆ ಮಾಡ್ಕೊಬೋದು. ಇಲ್ಲ ಸ್ವಲ್ಪ ಹೋಗಿರೋ ಗಿಡಕ್ಕೆಲ್ಲ ಹೊಸ ಗಿಡ ಹಾಕಿ ಮಾವು ಇರಲಿ ಅಂದರೆ ಒಂದು ಫೆನ್ಸಿಂಗ್ ಎಲ್ಲ ಮಾಡ್ಕೊಂಡ್ರೆ ಸೂಪರ್ ಆದ ಜಮೀನು. ಗುಬ್ಬಿ 23, ತುಮಕೂರು ಒಂದು 30-33 ಕಿಲೋಮೀಟ್ರು, ಬೆಂಗಳೂರು 105. ಚೌಕಟ್ಟಾದ ಜಮೀನು. ತ್ಯಾಗುತ್ತೆಲ್ಲ ಟೀಕು ಬಂದೈತೆ. ಜಮೀನು ತಂದರು ಹದ್ಬಸ್ ಮಾಡಿಸಿ ನೀಟಾಗಿ ಕೊಡ್ತಾರೆ, ಯಾವುದೇ ತೊಂದರೆ ಇಲ್ಲ. ಚೇಳೂರು ಬಂದು ಇಲ್ಲಿಗೆ 5 ಕಿಲೋಮೀಟ್ರ್ ಆಗುತ್ತೆ. CC road ತೋರಿಸ್ತೀವಿ. ಮತ್ತು CC road ಜಾಸ್ತಿ ಇಲ್ಲ, ಒಂದು 50 ಅಡಿ ದೂರ ಹೋದರೆ CC ರೋಡಿಂದ ಸ್ಟಾರ್ ರೋಡು. ಪಕ್ಕ ಎಲ್ಲ ವಾಸದ ಮನೆಗಳು, ಯಾವುದೇ ರೀತಿ ತೊಂದರೆ ಇಲ್ಲ. ವಾಸ ಎಲ್ಲ ವಾಸದ ಮನೆಗಳು.
ಇದೇ CC road. CC ರೋಡಿಂದ ಅಟ್ಯಾಚ್ ಇರೋದು ಜಮೀನಿದೆ. ಜಮೀನು
ಮತ್ತೆ 30 ರೂಪಾಯಿ.
ಬೈಕ್ ಬರ್ತಾ ಇರೋದೇ ಟಾರ್ ರೋಡು. CC road ಬಂದು 50 ಅಡಿ ದೂರ ಇದೆ. 50 ಅಡಿ ದೂರದಿಂದ ಸ್ಟಾರ್ ರೋಡ್ ಬರುತ್ತೆ. ಇದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಬೇಕಿರೋರು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದು ಪ್ರೈಸ್ ಬಂದು 1 ಎಕರೆ 45 ಲಕ್ಷ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ತುಮಕೂರು ಜಿಲ್ಲೆಯಲ್ಲಿ ಯಾವುದನ್ನ ಜಮೀನು ಖರೀದಿ ಮಾಡಬೇಕಾದ್ರು, ಮಾರಾಟ ಮಾಡಬೇಕಾದ್ರೂ ನಮ್ಮ ನಂಬರ್ ಕಾಲ್ ಮಾಡಿ. Shekar YouTube channel subscribe ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. 15 ಅಡಿ ರಸ್ತೆ, CC road. CC ರೋಡಿಂದ ಅಟ್ಯಾಚ್ ಇರೋ ಜಮೀನು. Per acre 45 lakhs, 45 lakh, slight negotiable ಆಗುತ್ತೆ. Okay, thank you, thank you for watching.